ನಮಸ್ತೆ.
ನೂತನವಾಗಿ ಪದಗ್ರಹಣ ಮಾಡಿದ್ದೀರಾ. ಈ ಸಂದರ್ಭದಲ್ಲಿ ನಮ್ಮ ಬಂಡಿಕೊಡಗೇಹಳ್ಳಿ ಪಂಚಾಯತ್ ಜನತೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬಂಡಿಕೊಡಗೇಹಳ್ಳಿ ಗ್ರಾಮ ಪಂಚಾಯತಿಗೆ ನಾನು ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ನನ್ನೆಲ್ಲ ಸರ್ವ ಸದಸ್ಯರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್ಕಾರದಿಂದ ಬರತಕ್ಕಂಥ ಯಾವುದೇ ಅನುದಾನ ಇರ್ಬೋದು, ಕೆಲಸ ಕಾರ್ಯಗಳು ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತೀನಿ ಅಂತ ಎಲ್ಲ ಸದಸ್ಯರ ಒಪ್ಪಿಗೆ ಮೇರೆಗೆ ನಾನು ನಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ.
ತಾವು ಒಂದು ಅಧ್ಯಕ್ಷರಾಗಿ ಯಾವುದಕ್ಕೆ ಆದ್ಯತೆ ಕೊಡ್ತೀರಾ?
ದಾರಿದೀಪ, ಚರಂಡಿಗಳು, ರಸ್ತೆ, ಶೌಚಾಲಯಗಳು ಇವಕ್ಕೆಲ್ಲ ಆದ್ಯತೆ ಕೊಡ್ತೀನಿ ಅಂತ ಹೇಳ್ತೀನಿ. ಬಡವರಿಗೆ ಮನೆ ಒದಗಿಸ್ಕೊಡೋದು ಹೇಳ್ತೀನಿ.
ಒಟ್ಟಾರೆ ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಡ್ತೀರಾ?
ಹೌದು ಸರ್.
ಉಪಾಧ್ಯಕ್ಷರಾಗಿ ತಾವು ಒಂದು ಪದಗ್ರಹಣ ಮಾಡ್ತಾ ಇದ್ದೀರಾ, ಇವತ್ತು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲಿಗೆ ನನ್ನನ್ನು ಉಪಾಧ್ಯಕ್ಷೆಯನ್ನಾಗಿ ಮಾಡಿದ ಎಲ್ಲ ಸದಸ್ಯರುಗಳಿಗೂ ನನ್ನ ನಮಸ್ತೆ, ಕೃತಜ್ಞತೆಗಳನ್ನು ತಿಳಿಸುತ್ತೇನೆ.
ಈಗ ನೂತನ ಪದಗ್ರಹಣ ಮಾಡಿದ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರ ಬಗ್ಗೆ ಏನು ಹೇಳ್ತೀರಿ ಸರ್?
ನಾವೆಲ್ಲ ಒಟ್ಟುಗೂಡಿ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀವಿ. ಅವರು ಸುಗಮವಾಗಿ ಕೆಲಸ ನಿರ್ವಹಿಸೋದಕ್ಕೆ ನಮ್ಮ ಕಡೆಯಿಂದ ಎಲ್ಲ ಸಹಕಾರನ ಕೊಡ್ತೀವಿ.
ಮತ್ತು ಯಾವ ಕಾರ್ಯಕ್ಕೆ ಒತ್ತು ಕೊಡ್ತೀರಾ ಸರ್?
ಮಾಮೂಲಿ ಪಂಚಾಯತಿಲಿ ಬರೋದೇನು ಚರಂಡಿ, ನೀರು, ರಸ್ತೆ, ಕಸ ಗುಡಿಸೋದು, ಈ ಏನು ಕ್ಲೀನಿಂಗ್ ಇರುತ್ತೋ ಎಲ್ಲ ಕೆಲಸಗಳು ಒತ್ತು ಕೊಡ್ತೀವಿ.
ಸರ್, ನಮ್ಮ ಫಸ್ಟ್ ಬಾಡಿ ಬಂದಾಗ ನಿಮ್ಮ ಒಂದು ಮಹತ್ವಾಕಾಂಕ್ಷೆ ಇತ್ತು, ಏನೋ ಪಂಚಾಯತ್ ಭವನ ಮಾಡ್ತೀವಿ ಅಂತಂದು. ಈ ಯಾವುದೇ ಏನೋ ಮಾಡೋಕ್ಕೆ ಒಂದು ಇದು ಮಾಡ್ತೀರಾ ಸರ್?
ಈ ಸತಿನೂ ಪ್ರಯತ್ನ ಪಡ್ತೀವಿ. ಆಲ್ರೆಡಿ 5 ವರ್ಷದಿಂದ ಪ್ರಯತ್ನ ಪಡ್ತಾನೆ ಇದ್ದೀವಿ. ನಾನು ಅಧ್ಯಕ್ಷನಾಗಿದ್ದಾಗ, ನನಗಿಂತ ಹಿಂದೆ ಅಧ್ಯಕ್ಷನಾಗಿದ್ದಾಗ, ಮತ್ತು ಮೊನ್ನೆ ಬಂದರು. ಏನಂದರೆ ಇಲ್ಲಿ ಲ್ಯಾಂಡ್ ಪ್ರಾಬ್ಲಮ್ ಇರೋದ್ರಿಂದ ಅದರಿಂದ ಕಟ್ಟೋಕ್ಕಾಗ್ತಾಯಿಲ್ಲ. ಆದಷ್ಟು ಟ್ರೈ ಮಾಡ್ತೀವಿ.